ನಮ್ಮ ಅವ್ವ ಅಪ್ಪ ನೋಡಿದ ಹುಡುಗನ ಜೊತೆ ಮದ್ವೆ ಮಾಡ್ಕೊಂಡು ನಾವು ಸಂಸಾರ ಮಾಡಾಕತ್ತೀವಿ ರೀ. ಆದ್ರೆ ಈಗಿನ ಹುಡುಗಿರು ಅಯ್ಯಯ್ಯೋತ್ರ ಶೆಟ್ಟಿಲಿ ಏನು ನಾಟಕ ಮಾಡ್ತಾವ್ರಿ.
有人，
handsome ಹುಡುಗಗೆ ನೋಡಿದ್ರ ಹೇ ಬಿಡ ಅದಕ್ಕೆ ತಲೆ ಇರಲ್ಲ ಅಂತಾರ್ರಿ. ಶ್ರೀಮಂತ ಹುಡುಗರು ನೋಡಿದ್ರ ಬಿಡ ಅದೇನು ರೆಸ್ಪೆಕ್ಟ್ ಕೊಡಲ್ಲ ಅಂತಾರ್ರಿ. ಭಾಳ ಕಷ್ಟಪಟ್ಟು ದುಡಿಯೋ ಹುಡುಗ ನೋಡಿದ್ರ ಅವ ಟೈಮ್ ಕೊಡಲ್ಲ. ಅದೇ ಎಲ್ಲ ರೆಡಿ ಇದ್ದು ಶ್ರೀಮಂತ ಹುಡುಗ ನೋಡಿದ್ರ ಬಿಡ ಅದು ಭಾಳ ಬೋರಿಂಗ್ ಇರ್ತದ ಅಂತಾರ. ಶಾಂತ ಹುಡುಗ ನೋಡಿದ್ರ ಇದಕ್ಕೇನು ಬ್ರೇಕಪ್ ಆಗೈತೇನ ಹಿಂಗೆ ಕೂತೈತಿ ಸತ್ ಹೆಣ ಕೂತಂಗ ಅಂತಾರ.
有人，
ಆದ್ರ ಪಾಪ ನಮ್ಮ ಹುಡುಗರು ಹಂಗಲ್ರಿ. ನಮ್ಮ ಅಣ್ಣ ತಮ್ಮರು ಭಾಳ ಚಲೋ ರೀ. ಒಟ್ಟು ಹುಡುಗಿ ಸಿಕ್ಕರೆ ಸಾಕ್ರಿ ಅವ್ರಿಗೆ. ಆಕಿ ಅಂದಿರ್ಲಿ, ಚಂದ ಇರ್ಲಿ, ದಾಮ್ ಇರ್ಲಿ, ತೆಳಗಿರ್ಲಿ, ಕಾರ್ಗಿರ್ಲಿ, ಬೆಳಗಿರ್ಲಿ, ಎಂತಾದಕ್ಕಿರ್ಲಿ, ಒಟ್ಟು ಆಕಿ ಜೀವಂತ ಇದ್ರ ಸಾಕು. ಖರೇನೆ.
ಏ, ನನ್ನ ಪ್ಯಾಂಟ್ ಎಲ್ಲಿಟ್ಟಿ? ಪ್ಯಾಂಟ್ ಕೊಡು.
ಯಾಕೆ, ಎಲ್ಲಿಗೆ ಹೊಂಟಿ?
ಏ, ದೋಸ್ತರ ಜೋಡಿ ಪಾರ್ಟಿಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಮತ್ತೇನು ಹೊಸಾದ್ ಕೇಳ್ತಿ?
ಹಾ, ಪಾರ್ಟಿಗೆ ಹೊಂಟ್ಯಾ? ಯಾರಿಗೆ ಕೇಳಿ ಹೊಂಟ್ಯಪ್ಪ?
ಯಾರಿಗೆ ಯಾಕೆ ಕೇಳಿ ಹೋಗ್ಬೇಕು? ಹಾಂ, ನನಗೆ ಕೇಳ್ತೀನಿ. ಮನ್ಯಾಗ ಬಾಂಡೆ ತಿಕ್ಕಿನಿ, ಬಟ್ಟೆ ಒಗ್ದೀನಿ, ಅಡ್ಗೆ ಮಾಡೀನಿ, ನಿನಗೆ ತಿನ್ನಕ್ಕೆ ರೊಟ್ಟಿ ಅದಾವ, ಚಪಾತಿ ಅದಾವ, ಮತ್ತೇನು ಬೇಕು?
有人。
ಹೌದಾ, ಅಷ್ಟೇನು?
ಸಂಜೆ ಕಡ್ಗಿನೂ ಬಂದ್ ಮಾಡ್ತೀನಿ.
ಹ್ಞೂ, ಆಯ್ತಲ್ಲ ಅಂದ್ರೆ ಹೋಗ.